nithyananda ಮತ್ತೊಮ್ಮೆ ಸ್ವಾಗತ ನಮ್ಮ sannyas ಹೇಳುವ ಸೀರೀಸಿಗೆ. ನನ್ನ ಹೆಸರು ಮಾನಿತ್ಯ ಶಾಂತಾನಂದ swami. ಹಲವಾರು ದಿನಗಳಿಂದ ನಾನು sannyas ಬಗ್ಗೆ ಮಾತಾಡ್ತಾ ಇದ್ದೀನಿ, ವಿಡಿಯೋಸ್ ಮಾಡ್ತಾ ಇದ್ದೀನಿ, ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಹಲವಾರು ಪ್ರಶ್ನೆಗಳು ಬಂತು. ಕೆಲವರಿಗೆ ಸ್ವಲ್ಪ ಕಿರಿಕಿರಿ ಆಯಿತು ಈ ವಿಡಿಯೋಗಳನ್ನು ನೋಡಿ. ನೀನು ದೊಡ್ಡ ನೀವು sannyas ಅಂತ ಹೇಳ್ತಾ ಇದ್ದೀರಾ, ಎಲ್ಲವನ್ನೂ ತ್ಯಾಗ ಮಾಡಿ ನೀವು ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಧ್ಯಾನ ಮಾಡ್ತಾ ಇದ್ದೀರಾ, ಜನರಿಗೆ ಇದರಿಂದಾಗಿ ಏನು ಒಳ್ಳೇದಾಗತ್ತಪ್ಪ, ಜನರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಏನಾದರೂ ಒಂದು ಸೋಷಿಯಲ್ ಸರ್ವಿಸ್ ಮಾಡಿ. ಇವತ್ತು ತಾನೇ ಬಾಬು ಅಂತ ಹೇಳೋರು ನನಗೆ ಪ್ರಶ್ನೆ ಕೇಳಿದ್ರು, ಏನ್ರೀ ಮಾಡ್ತಾ ಇದ್ದೀರಾ ನೀವು, ಯಾವ ರೀತಿ ಸರ್ವಿಸ್ ಮಾಡ್ತಾ ಇದ್ದೀರಾ, sannyas ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದೀರಾ ಅಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳಿದ್ರು. ಅದಕ್ಕೆ ಉತ್ತರವಾಗಿ ನಾನು ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಇದಕ್ಕೆ ಉತ್ತರನೇ ಇದು. ನೋಡಿ, ಒಂದು ಗಾದೆನೇ ಇದೆ ಆ್ಯಕ್ಚುಲಿ, ಇಂಗ್ಲೀಷಲ್ಲಿದೆ. ನಾವು ಒಂದು ಮೀನು ಹಿಡಿಯೋರಿಗೆ ಮೀನು ಹಿಡಿಯೋದು ಹೆಂಗೆ ಅಂತ ಹೇಳ್ಕೊಟ್ರೆ ಅವ್ರ ಜೀವನ ಇಡೀ ಅವ್ರಿಗೆ ಹೆಲ್ಪ್ ಆಗತ್ತೆ. ಅವರು ಪ್ರತಿದಿನ ಮೀನು ಹಿಡ್ಕೊಂಡು ಅದನ್ನ ಊಟ ಮಾಡಿ ಜೀವನ ಮಾಡ್ಬೋದು. ನಾವು ಮೀನು ತಿನ್ಬೇಕು ಅಂತ ಹೇಳೋರಲ್ಲ, ನಾವು ವೆಜಿಟೇರಿಯನ್ ಲೈಫ್ ಸ್ಟೈಲನ್ನು ಎಂಕರೇಜ್ ಮಾಡೋರು. ಆ್ಯಕ್ಚುಲಿ ಸ್ವಾಮೀಜಿಯವರು ಯಾವಾಗಲೂ ವೆಜಿಟೇರಿಯನ್ ಆಗಿಯೇ ಬಾಳ್ಬೇಕು ಅಂತ ಹೇಳ್ತಾರೆ. ಅದು ಎಸ್ಪೆಷಲಿ ನಿಮಗೆ ಆಧ್ಯಾತ್ಮಿಕ ಜೀವನದಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ವೆಜಿಟೇರಿಯನ್ ಆಗಿಯೇ ಬಾಳ್ಬೇಕು ಅಂತ ಹೇಳ್ತಾರೆ ಸ್ವಾಮೀಜಿಯವರು. ಸೊ ಅದಲ್ಲ ನಾನು ಗಾದೆ ಬಗ್ಗೆ ಹೇಳ್ತಾ ಇರೋದು. ಮೀನು ಹಿಡಿಯೋ ನಿನಗೆ ನೀವು ನಿಜವಾಗಿಯೂ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರೆ ಹೆಂಗೆ ಹಿಡಿಯೋದು ಅಂತ ಹೇಳ್ಕೊಟ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ. ಅದ್ರ ಬದಲು ನೀವು ಅವ್ರಿಗೆ ಒಂದು 100 ರೂಪಾಯಿ ಕೊಟ್ಟು ನಾನು ಸೋಷಿಯಲ್ ಸರ್ವಿಸ್ ಮಾಡಿದೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ದಿನದ ಊಟ ಸಿಗತ್ತೆ, ಹೌದು, ಬಟ್ ಅವರ ಲೈಫ್ ಇಡೀ ಅವ್ರಿಗೆ ಹೆಲ್ಪ್ ಆಗತ್ತಾ ಹೇಳುವ ಒಂದು ಗಾದೆ ಇದೆ, ನೀವೆಲ್ಲ ಕೇಳಿರ್ಬೋದೇನೋ. ಸೊ ಈ ಗಾದೆ ಒಂದು ಸ್ಟೆಪ್ ಮುಂದೆ ತಗೊಂಡು ಹೋಗಿ ನಾವು ನಮ್ಮ ಸ್ಪಿರಿಚುವಲ್ world ನಲ್ಲಿ ಹೇಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಇವಾಗ ಸೋಷಿಯಲ್ ಸರ್ವಿಸ್ ಮಾಡಿ. ಇವಾಗ ನಾವು ಬೇಕಾದಷ್ಟು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ ನಮ್ಮ ಆಶ್ರಮದಲ್ಲಿ. ಆ್ಯಕ್ಚುಲಿ ನೋಡಿದರೆ ನೀವು ಪ್ರತಿದಿನ ಅನ್ನದಾನ ನಡೆಯುತ್ತೆ, ಫ್ರೀಯಾಗಿ ಅನ್ನದಾನ ಮಾಡ್ತಾ ಇದ್ದಾರೆ ಸ್ವಾಮೀಜಿಯವರು. ಅವರ ಪ್ರತಿ ಒಂದು ಆಧೀನದಲ್ಲಿ ಈ ಇಡೀ world ನಲ್ಲಿ ಎಷ್ಟೆಷ್ಟು ಸ್ವಾಮೀಜಿಯವರ ಆಶ್ರಮ ಇದೆಯೋ ಎಲ್ಲಾ ಆಶ್ರಮಗಳಲ್ಲಿಯೂ ಎಲ್ಲಾ ದೇವಸ್ಥಾನಗಳಲ್ಲಿಯೂ ಅನ್ನದಾನ ನಡೆಯುತ್ತೆ. 3 ಹೊತ್ತು ಎಲ್ರಿಗೂ ಊಟ ಹಾಕ್ತಾರೆ, ಯಾರು ಬಂದ್ರು ಊಟ ಇಲ್ಲ ಅಂತ ಹೇಳೋದೇ ಇಲ್ಲ ಸ್ವಾಮೀಜಿಯವರು. ಇದಲ್ಲದೆ ಅವರು ಹಲವಾರು ಪುಸ್ತಕಗಳನ್ನು, ಅವರ ಪುಸ್ತಕಗಳನ್ನು ಅವರು ಫ್ರೀಯಾಗಿ ಅಪ್ಲೋಡ್ ಮಾಡಿದ್ದಾರೆ ಅವರ ವೆಬ್ಸೈಟ್ನಲ್ಲಿ. www.nithyananda.org ಹೇಳುವ ವೆಬ್ಸೈಟ್ನಲ್ಲಿ ಫ್ರೀಯಾಗಿ ಪುಸ್ತಕಗಳಿದೆ. ಎಲ್ಲ ಪುಸ್ತಕಗಳನ್ನು ಆನ್ಲೈನ್ ಡೌನ್ಲೋಡ್ free ಮಾಡಿದ್ದಾರೆ. ಅದಲ್ಲದೆ ನಮ್ಮ ಗುರುಕುಲ್, ನಮ್ಮ ಆಶ್ರಮದಲ್ಲಿ ನಡೆಸ್ತಾ ಇರುವ ಸ್ಕೂಲ್ ಗುರುಕುಲ್. ಗುರುಕುಲ್ ಅಂದರೆ ಎಲ್ರಿಗೂ ಅರ್ಥ ಆಗಲ್ಲ ಅಂತ ಅದು ಸ್ಕೂಲ್ ಅಂತ ಹೇಳೋದು, ಆ್ಯಕ್ಚುಲಿ ಅದು ಸ್ಕೂಲ್ ಅಂತ ಹೇಳಕ್ ಬರಲ್ಲ. ಗುರುಕುಲ್ ಫ್ರೀಯಾಗೇ ನಡೆಸ್ತಾ ಇದ್ದಾರೆ ಸ್ವಾಮೀಜಿಯವರು, ಒಂದೇ ಒಂದು ಉದ್ದೇಶದಿಂದ. ಎಜುಕೇಶನ್ ಹೇಳೋದು, ನಾಲೆಜ್ ಹೇಳೋದು free. ನಾಲೆಜ್ಗೆ ನಾವು ದುಡ್ಡು ತಗೊಳ್ಬಾರ್ದು ಅಂತ ಹೇಳಿ ಸ್ವಾಮೀಜಿಯವರು ಗುರುಕುಲನ್ನ ಕಂಪ್ಲೀಟ್ ಆಗಿ free ಮಾಡಿದ್ದಾರೆ. ಯಾರಿಗೆ ಬೇಕಾದರೂ ಸೇರ್ಕೋಬೋದು. ಸೊ ಇದು ಗುರುಕುಲ್ನಲ್ಲಿ ಹೊರಗಡೆ ಕಲಿಸುವ ಸಿಲೆಬಸ್ ಅಲ್ಲದೆ, ಇವಾಗ ನಮ್ಮೆಲ್ಲ ಹೊರಗಡೆ ಇರುವ ಸ್ಕೂಲ್ಸ್ನಲ್ಲೂ ಯಾವ ಸಿಲೆಬಸ್ ಕಲಿಸ್ತಾರೋ ಅದನ್ನೇ ಕಲಿಸ್ತಾ ಇದ್ದಾರೆ. ಅದಲ್ಲದೆ ನಮ್ಮ hindu ಸಂಸ್ಕೃತಿಯ ಬಗ್ಗೆನೂ ಕಲಿಸ್ತಾರೆ. ಶ್ಲೋಕಗಳು, ಮಂತ್ರಗಳು, ಹಲವಾರು ಹೇಗೆ ಬಾಳೋದು, ಸಂಘರ್ಷರಹಿತ ಜೀವನವನ್ನು ಹೇಗೆ ಬಾಳೋದು, ಹೇಗೆ ಜೀವನದಲ್ಲಿ ಬರುವ ತಡೆಗಳನ್ನು, ಘಟನೆಗಳನ್ನು ಎದುರಿಸೋದು, ಇದರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಈ ವಯಸ್ಸಿನಲ್ಲೇ ನೋಡಿ, ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಆಗಿದ್ರೆ ಮುಂದೆ ಹೋಗಿ ನಮ್ಮ ಜೀವನವನ್ನ ನಾವು ಶಕ್ತಿಶಾಲಿಯಾಗಿ ಬಾಳ್ಬೋದು, ನಮಗ್ ಬೇಕಾದಂಗೆ ಬಾಳ್ಬೋದು, ನಮಗೆ ಜೀವನದಲ್ಲಿ ಏನನ್ನ ಸಾಧಿಸ್ಬೇಕು ಅಂತ ಇದೆ ಅದನ್ನೆಲ್ಲ ಸಾಧಿಸಿ ತೋರಿಸ್ಬೋದು. ಸೊ ನಮ್ಮ ಮಕ್ಕಳಿಗೆ ಆದರೂ ನಾವು ಒಂದು ಒಳ್ಳೆ ಫ್ಯೂಚರ್ ಕೊಡೋಣ, ಸಂಘರ್ಷರಹಿತ ಜೀವನವನ್ನ ಬಾಳೋ ಹಾಗೆ ಕೊಡೋಣ, ಪವರ್ಫುಲ್ ಆಗಿ ಬಾಳೋ ಹಾಗೆ ಮಾಡೋಣ. ಎಲ್ಲರಿಗೂ ಸದಾಶಿವನ ಹಾಗೆ ಹೇಗ್ ಬಾಳೋದು, ಸದಾಶಿವ ಮಹಾದೇವ ಅವರೇ ಅವರ ಒಂದು ಆಗಮ ಹೇಳುವ ಒಂದು ಗ್ರಂಥದಲ್ಲಿ, ಅವರೇ ಬರೆದಿರುವ ಗ್ರಂಥ ಇದು, ಅದರಲ್ಲಿ ಹೇಳ್ತಾರೆ 463ಕ್ಕಿಂತ ಜಾಸ್ತಿ ಶಕ್ತಿಗಳು ಮನುಷ್ಯನಿಗೆ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಇದೆ, ಅವರ ಈ ಮನುಷ್ಯನ ಶರೀರದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಸೊ ಈ ಎಲ್ಲಾ ಶಕ್ತಿಗಳನ್ನ ನಾನು ಎಲ್ಲರಿಗೂ ಕಲಿಸ್ತೇನೆ ಹೇಳಿ ಸ್ವಾಮೀಜಿಯವರು ಒಂದು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಎಲ್ಲರಿಗೂ ಈ ಶಕ್ತಿಗಳನ್ನ ಕಲಿಸ್ತೇನೆ, ಈ ಇಡೀ ಸಮಾಜವನ್ನೇ ಒಂದು ಬೇರೆ ಲೆವೆಲಿಗೆ ತಗೊಂಡೋಗೋಣ ನಾವು ಅಂತ, ಸತ್ಯ ಯುಗವನ್ನ ನಾವು ಶುರು ಮಾಡೋಣ ಈ ಭೂಲೋಕದಲ್ಲಿ ಅಂತ. ಸೊ ಇದನ್ನೆಲ್ಲ ಫ್ರೀಯಾಗಿ ಕಲಿಸ್ತಾ ಇದ್ದಾರೆ ಸ್ವಾಮೀಜಿಯವರು ಗುರುಕುಲ್ನಲ್ಲಿ. ಎಲ್ಲ ಮಕ್ಕಳಿಗೂ free. ಈ ಪವರ್ಸ್ ಮ್ಯಾನಿಫೆಸ್ಟೇಷನ್, ಹೇಗೆ ನಮ್ಮಲ್ಲಿ ಇರುವ ಆ ಪವರ್ಸ್ಗಳನ್ನ ಹೇಗೆ ನಾವು ಕಂಡು ಹುಡುಕೋದು, ಹೇಗೆ ಅದನ್ನು ಜಾಗೃತೆ ಮಾಡೋದು, ಅವರ ಒಂದೇ ಒಂದು ದೀಕ್ಷೆಯಿಂದ ಎಲ್ಲ ಮಕ್ಕಳು ಈ ಎರಡು ಕಣ್ಣುಗಳನ್ನು ಮುಚ್ಕೊಂಡು ಓದ್ತಾರೆ. ಸಾಧ್ಯ ಇದೆ, ನಮಿಗೂ ಸಾಧ್ಯ ಇದೆ. ಮೊನ್ನೆ ತಾನೇ ನಾನು ಕಂಡು ಹುಡುಕದೆ, ನನಗೂ ಸಾಧ್ಯ ಇದೆ ಅಂತ. ಸೊ ಅದ್ರ ಬೇರೆ ವಿಡಿಯೋನಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ.
ನಮ್ಮೆಲ್ರಿಗೂ ಸಾಧ್ಯ ಇದೆ. ಸೊ ಇದನ್ನೆಲ್ಲ ಫ್ರೀಯಾಗಿ ನೀಡ್ತಾ ಇದ್ದಾರೆ ಸ್ವಾಮೀಜಿಯವರು. ಇದಲ್ಲದೆ ಇನ್ನೂ ಹಲವಾರು ವಿಷಯಗಳನ್ನ ಫ್ರೀಯಾಗಿ ನೀಡ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ನಾವು ಮನುಷ್ಯರಿಗೆ ಸುಖ, ಶಾಂತಿ, ನೆಮ್ಮದಿ, ಸಂಘರ್ಷರಹಿತ ಜೀವನವನ್ನ ಹೇಗ್ ಬಾಳೋದು ಹೇಳೋ ಬಗ್ಗೆ ಕಲಿಸ್ಕೊಡ್ತಾ ಇದ್ದೀವಿ. ಅದಲ್ಲದೆ ಯಾರಿಗ್ ಬೇಕಾದ್ರೂ ನಮ್ಮ ಆಶ್ರಮಕ್ಕೆ ಬಂದು ಇರ್ಬೋದು. ಇಲ್ಲಿ ನಾನು ಆಧೀನವಾಸಿ ಆಗಿ ಇರಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅವ್ರು ಫ್ರೀಯಾಗಿ ಇಲ್ಲಿ ಬಂದು ಸೇವೆ ಮಾಡಿಕೊಂಡು ಈ ಶಕ್ತಿಗಳನ್ನ ಕಲ್ತು ಸ್ವಾಮೀಜಿಯವರ ದೀಕ್ಷೆ ತಗೊಂಡು ಇದನ್ನೆಲ್ಲ ನಮ್ಮ ಒಳಗಡೆ ಇರುವ ಶಕ್ತಿಗಳನ್ನ ಜಾಗೃತೆ ಮಾಡಿ ಇನ್ನೊಬ್ಬರಿಗೂ ಕಲಿಸೋ ಜೀವನವನ್ನ ನಿಮಗೆ ಬಾಳ್ಬೇಕು ಅಂತ ಇದ್ರೆ ಇಲ್ಲಿಗೆ ಬಂದಿರ್ಬೋದು ಫ್ರೀಯಾಗಿ. ಇಷ್ಟೆಲ್ಲ ನಾವು ಸರ್ವಿಸ್ ಆಗಿ ಮಾಡ್ತಾ ಇದ್ದೀವಿ. ಸೊ ಯಾರೋ ಪ್ರಶ್ನೆ ಕೇಳಿದ್ರು, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ. ಇದೆಲ್ಲ ಮಾಡ್ತಾ ಇದ್ದೀವಿ ನೋಡಿ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಸೊ ಇವಾಗ ತಿಳಿಸ್ತಾ ಇದ್ದೀವಿ ಈ ವಿಡಿಯೋನ ಮೂಲಕ ಏನೇನ್ ಮಾಡ್ತಾ ಇದ್ದೀವಿ ಅಂತ. ಸೊ sannyas ತಗೊಂಡು ಏನ್ ಸರ್ವಿಸ್ ಮಾಡ್ತಾ ಇದ್ದೀರಾ ಹೇಳುವ ಪ್ರಶ್ನೆಗೆ ಇದೊಂದೇ ಉತ್ತರ. sannyas ತಗೊಂಡು ನಾವು ಇಡೀ ಸಮಾಜಕ್ಕೆ ಜವಾಬ್ದಾರಿ ತಗೊಂಡಿದ್ದೀವಿ. ಒಂದು ಸಣ್ಣ ಮಟ್ಟಿಗೆ ಸರಿ, ಇಡೀ ಸಮಾಜಕ್ಕೆ ಜವಾಬ್ದಾರಿ ತಗೊಂಡಿದ್ದೀವಿ. ಸಣ್ಣ ನಮ್ಮ ಒಂದು ಕುಟುಂಬಕ್ಕೆ ಮಾತ್ರ ಜವಾಬ್ದಾರಿ ತಗೊಂಡಿರೋದಲ್ಲ, ನಾವು ಇಡೀ ಸಮಾಜವೇ ನಮ್ಮ ಕುಟುಂಬ, ವಾಸುದೇವ ಕುಟುಂಬ ಅಂತ ಅನ್ಕೊಂಡೆ ನಾವು ಈ ಸನ್ಯಾಸವನ್ನ ತಗೊಂಡಿರೋದು. ನೀವೆಲ್ಲರೂ ನಮ್ಮ ಫ್ಯಾಮಿಲಿಯಾಗಿ ನಾವು ತಿಳ್ಕೊಂಡೇ ಈ ಬಾಳನ್ನ ಅಕ್ಸೆಪ್ಟ್ ಮಾಡಿರೋದು. ಸ್ವಾಮೀಜಿಯವರು ಈ ಉದ್ದೇಶದಿಂದಾನೇ ಅವರ ಆಶ್ರಮ್, ಅವರ ದೇವಸ್ಥಾನ, ಅವರ ಗುರುಕುಲ್ ಏನೇ ಆಗಲಿ ಈ ಒಂದೇ ಉದ್ದೇಶದಿಂದ ಅವರು ಎಲ್ಲವನ್ನು ನಡೆಸ್ತಾ ಇರೋದು. ಸೊ ನಿಮಗೆ ಈ ನಮ್ಮ ದೊಡ್ಡ ಫ್ಯಾಮಿಲಿಯ ಒಂದು ಪಾರ್ಟ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ನಮಗೆ ಕಾಲ್ ಮಾಡಿ ಮಾತಾಡಿ, ಹೇಗೆ ಶಕ್ತಿಶಾಲಿಯಾಗಿ ಜೀವನವನ್ನು ಬಾಳೋದು ಹೇಳೋ ಬಗ್ಗೆ ಕಲ್ತ್ಕೊಳ್ಳಿ. ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ನನಗೆ ಕಾಲ್ ಮಾಡಿ 89.